ಪ್ರೀತಿಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾನು B J T ಸಾಮಾನ್ಯ ಬೇಸ್ನ ಗುಣಲಕ್ಷಣಗಳ ಬಗ್ಗೆ ತಿಳಿಸಬಯಸುತ್ತೇನೆ. ಮೊದಲಿಗೆ ಸಾಮಾನ್ಯ ಬೇಸ್ ಸರ್ಕಿಟ್, ನಂತರ ಸಾಮಾನ್ಯ ಬೇಸ್ ಇನ್ಪುಟ್ನ ಗುಣಲಕ್ಷಣಗಳು ಮತ್ತು ಸಾಮಾನ್ಯ ಬೇಸ್ನ ಔಟ್ಪುಟ್ನ ಗುಣಲಕ್ಷಣಗಳು ಮತ್ತು ಸಾಮಾನ್ಯ ಬೇಸ್ನ Current ಗೈನ್ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಸಾಮಾನ್ಯ ಬೇಸ್ ಸರ್ಕಿಟ್. B J T ಸಾಧನದ ಗುಣಲಕ್ಷಣಗಳನ್ನು ವಿದ್ಯುತ್ ಮತ್ತು Voltage ನಡುವಿನ ರೇಖಾನಕ್ಷೆಯನ್ನು ಗುರುತಿಸುವ ಮೂಲಕ ಚಿತ್ರಿಸಲಾಗಿದೆ. ಟ್ರಾನ್ಸಿಸ್ಟರ್ ಮೂರು ಟರ್ಮಿನಲ್ ಸಾಧನವಾಗಿರುವುದರಿಂದ ಅದರ ಗುಣಲಕ್ಷಣಗಳನ್ನು ತನಿಖೆ ಮಾಡಲು ಮೂರು ಸಂಭಾವ್ಯ ಸಂಪರ್ಕ ವ್ಯವಸ್ಥೆಗಳು ಇವೆ. ಈ ಪ್ರತಿಯೊಂದು ಸಂರಚನೆಗಳಿಗೆ ಮೂರು ಸೆಟ್ ಗುಣಲಕ್ಷಣಗಳನ್ನು ನಿರ್ಮಿಸಬಹುದು. ಚಿತ್ರದಲ್ಲಿ ತೋರಿಸಿರುವಂತೆ ಇನ್ಪುಟ್ ಅದು ಎಮಿಟರ್ ಮತ್ತು ಬೇಸ್ ಟರ್ಮಿನಲ್ಗಳು ಮತ್ತು ಔಟ್ಪುಟ್ನಲ್ಲಿ ಕಲೆಕ್ಟರ್ ಮತ್ತು ಬೇಸ್ ಟರ್ಮಿನಲ್ಗಳಿಗೆ ಸಾಮಾನ್ಯವಾದ ಬೇಸ್ ಟರ್ಮಿನಲ್ ಹೊಂದಿರುವ P N P transistor ಅನ್ನು ತೋರಿಸಲಾಗಿದೆ. ನಾವು ಇದನ್ನು ಟ್ರಾನ್ಸಿಸ್ಟರ್ನನ್ನು ಸಾಮಾನ್ಯ ಬೇಸ್ ಸಂರಚನೆಯಲ್ಲಿ ಸಂಪರ್ಕಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಇನ್ಪುಟ್ ಮತ್ತು ಔಟ್ಪುಟ್ ವೋಲ್ಟೇಜ್ಗಳು ಮತ್ತು ವಿದ್ಯುತ್ ಪ್ರವಾಹಗಳನ್ನು ಅಳೆಯಲು ವೋಲ್ಟ್ಮೀಟರ್ ಮತ್ತು ಎಮಿಟರ್ಗಳನ್ನು ಸೇರಿಸಲಾಗಿದೆ. ಈಗ ನಾವು ಸಾಮಾನ್ಯ ಬೇಸ್ನ ಇನ್ಪುಟ್ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಚಿತ್ರವು B J T ಸಾಮಾನ್ಯ ಬೇಸ್ ಇನ್ಪುಟ್ ಗುಣಲಕ್ಷಣಗಳನ್ನು ತೋರಿಸಿಕೊಡುತ್ತದೆ. ಇದನ್ನು ಇನ್ಪುಟ್ ಎಮಿಟರ್ Current I E ಮತ್ತು ಇನ್ಪುಟ್ನ ಬೇಸ್ ಎಮಿಟರ್ Voltage V E B ನಡುವಿನ ಪ್ಲಾಟ್ ಆಗಿದೆ. ಈ ಗುಣಲಕ್ಷಣಗಳನ್ನು ನಾವು ಫಾರ್ವರ್ಡ್ ಬಯಾಸ್ಡ್ ಪಿ ಎನ್ ಜಂಕ್ಷನ್ನಂತೆಯೇ ಇರುತ್ತದೆ ಎಂದು ತಿಳಿದುಕೊಳ್ಳೋಣ. ಈ ಇನ್ಪುಟ್ ಗುಣಲಕ್ಷಣಗಳನ್ನು ತನಿಖೆ ಮಾಡಲು ಚಿತ್ರದಲ್ಲಿ ಔಟ್ಪುಟ್ Voltage P C ಬಿಯನ್ನು ಸ್ಥಿರವಾಗಿರಿಸಲಾಗುತ್ತದೆ ಮತ್ತು ಇನ್ಪುಟ್ Voltage V E B ಅನ್ನು ಹಲವಾರು ಅನುಕೂಲಕರ ಹಂತಗಳಲ್ಲಿ ಹೊಂದಿಸಲಾಗುತ್ತದೆ. ಪ್ರತಿ ಇನ್ಪುಟ್ ವೋಲ್ಟೇಜ್ನಲ್ಲಿ ಅನುಗುಣವಾದ emitter current input current I E ದಾಖಲಿಸಲಾಗುತ್ತದೆ. ನಂತರ I E ಮತ್ತು V E B ಮಟ್ಟಗಳನ್ನು ಚಿತ್ರದಲ್ಲಿ ತೋರಿಸಿರುವ ಸಾಮಾನ್ಯ ಬೇಸ್ ಇನ್ಪುಟ್ ಗುಣಲಕ್ಷಣಗಳನ್ನು ನೀಡಲು ಯೋಜಿಸಲಾಗಿದೆ.
ಈ ಹೊರಸೂಸುವ ಬೇಸ್ ಜಂಕ್ಷನ್ ಮುಮ್ಮುಖ ಬಯಾಸ್ ಆಗಿರುವುದರಿಂದ ಗುಣಲಕ್ಷಣಗಳು ಮೂಲತಃ ಮುಮ್ಮುಖ ಬಯಾಸ್ಡ್ ಪಿಎನ್ ಜಂಕ್ಷನ್ನಂತೆಯೇ ಇರುತ್ತವೆ. ನಿರ್ದಿಷ್ಟ ಇನ್ಪುಟ್ Voltage ವಿಇಬಿಗೆ ಹೆಚ್ಚಿನ ಮಟ್ಟದ ಕಲೆಕ್ಟರ್ ಬೇಸ್ ವಿಸಿಬಿ Voltage ಅನ್ನು ಬಳಸಿದಾಗ ಹೆಚ್ಚಿನ ಇನ್ಪುಟ್ Current ಹರಿಯುತ್ತದೆ ಎಂದು ಚಿತ್ರ ತೋರಿಸುತ್ತದೆ. ಈ ಸಂಗ್ರಾಹಕ ಬೇಸ್ ಏಕೆಂದರೆ ಹಿಮ್ಮುಖ ಬಯಾಸ್ ಆಗಿರುವುದರಿಂದ ವೋಲ್ಟೇಜ್ಗಳು ಸಂಗ್ರಾಹಕ ಬೇಸ್ ಜಂಕ್ಷನ್ನಲ್ಲಿರುವ ಸವಕಳಿ ಪ್ರದೇಶವನ್ನು ಟ್ರಾನ್ಸಿಸ್ಟರ್ನ ಬೇಸ್ಗೆ ಆಳವಾಗಿ ಭೇದಿಸುತ್ತವೆ. ಇದರಿಂದಾಗಿ ದೂರವನ್ನು ಕಡಿಮೆ ಮಾಡುತ್ತದೆ ಮತ್ತು ಹೊರಸೂಸುವ ಬೇಸ್ ಸಂಗ್ರಾಹಕ ಬೇಸ್ ಸವಕಳಿ ಪ್ರದೇಶಗಳ ನಡುವಿನ ಪ್ರತಿರೋಧವನ್ನು ಕಡಿಮೆ ಮಾಡುತ್ತದೆ. ಈಗ ನಾವು ಸಾಮಾನ್ಯ ಬೇಸ್ನ ಔಟ್ಪುಟ್ನ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಚಿತ್ರದಲ್ಲಿ ಔಟ್ಪುಟ್ ಗುಣಲಕ್ಷಣಗಳನ್ನು ತೋರಿಸಲಾಗಿದೆ. ಇನ್ಪುಟ್ನ ಹೊರಸೂಸುವ ಐಇಯ ವಿವಿಧ ಸ್ಥಿರಮಟ್ಟಗಳಿಗೆ ಸಂಗ್ರಾಹಕ Current ಐಸಿಯ ವಿರುದ್ಧ ಸಂಗ್ರಾಹಕ ಬೇಸ್ Voltage ಪಿಸಿಬಿಯ ಗ್ರಾಫ್ ಅನ್ನು ರೂಪಿಸಲಾಗಿದೆ. ಈಗ ಹಲವಾರು ಸ್ಥಿರ ವಿದ್ಯುತ್ ಮಟ್ಟಗಳಲ್ಲಿ ಪ್ರತಿಯೊಂದರಲ್ಲೂ ಐಇಯನ್ನು ಸ್ಥಿರವಾಗಿರಿಸಲಾಗುತ್ತದೆ ಮತ್ತು ಐಸಿಯ ಅನುಗುಣವಾದ ಮೌಲ್ಯಗಳನ್ನು ದಾಖಲಿಸಲಾಗುತ್ತದೆ. ಚಿತ್ರದಲ್ಲಿ ಐಇಯನ್ನು ಒಂದು ಮಿಲಿ ಆಂಪಿಯರ್ ಸ್ಥಿರವಾಗಿ ಇರಿಸಿದಾಗ ಪಡೆದ ಅನುಗುಣವಾದ ಐಸಿ ಮತ್ತು ಪಿಸಿಬಿ ಮಟ್ಟಗಳಲ್ಲಿ ಗುರುತಿಸಲಾಗುತ್ತದೆ ಮತ್ತು ಫಲಿತಾಂಶದ ಗುಣಲಕ್ಷಣವನ್ನು ಐಇ ಈಕ್ವಲ್ ಟು ಒಂದು ಮಿಲಿ ಆಂಪಿಯರ್ ಎಂದು ಗುರುತಿಸಲಾಗುತ್ತದೆ. ಅದೇ ರೀತಿ ಇತರ ಗುಣಲಕ್ಷಣಗಳನ್ನು ಐಇಗೆ ಟೂ ಮಿಲಿ ಆಂಪಿಯರ್ ಮತ್ತು three milli ampere, four milli ampere ಹೀಗೆ ಸಮಾನವಾಗಿ ಗುರುತಿಸಲಾಗುತ್ತದೆ. ಚಿತ್ರದಲ್ಲಿನ ಸಾಮಾನ್ಯ ಬೇಸ್ ಔಟ್ಪುಟ್ ಗುಣಲಕ್ಷಣಗಳು ಪ್ರತಿ ಸ್ಥಿರ ಮಟ್ಟದ ಐಇಗೆ ಐಸಿ ಬಹುತೇಕ ಸಮಾನವಾಗಿರುತ್ತದೆ ಮತ್ತು ಪಿಸಿಬಿಯು ಹೆಚ್ಚಾದಾಗ ಐಸಿ ಸ್ಥಿರವಾಗಿರುತ್ತದೆ ಎಂದು ತೋರಿಸಿರುತ್ತದೆ. ಸಾಮಾನ್ಯವಾಗಿ ಪಿಸಿಬಿಯು ಹೆಚ್ಚಾದಂತೆ ಐಸಿಯಲ್ಲಿನ ಬಹಳ ಕಡಿಮೆ ಹೆಚ್ಚಳ ಕಂಡುಬರುತ್ತದೆ. ಈ ಸಂಗ್ರಾಹಕ ಮೂಲ ಬಯಾಸ್ Voltage ಪಿಸಿಬಿನಲ್ಲಿನ ಹೆಚ್ಚಳವು ಸಂಗ್ರಾಹಕ ಮೂಲ ಸವಕಳಿ ಪ್ರದೇಶವನ್ನು ವಿಸ್ತರಿಸುತ್ತದೆ ಮತ್ತು ಹೀಗಾಗಿ ಎರಡು ಸವಕಳಿ ಪ್ರದೇಶಗಳ ಡಿಪ್ಲೆಷನ್ ರೀಜನ್ ನಡುವಿನ ಅಂತರವನ್ನು ಕಡಿಮೆ ಮಾಡುತ್ತದೆ ಎಂಬುದು ಇದಕ್ಕೆ ಕಾರಣ. ಈ ಐಇಯನ್ನು ಸ್ಥಿರವಾಗಿ ಹಿಡಿದುಕೊಟ್ಟುಕೊಂಡಾಗ ಐಸಿಯಲ್ಲಿನ ಹೆಚ್ಚಳವು ತುಂಬಾ ಚಿಕ್ಕದಾಗಿದ್ದು ಪಿಸಿಬಿಯಲ್ಲಿನ ದೊಡ್ಡ ವ್ಯತ್ಯಾಸಗಳಿಗೆ ಮಾತ್ರ ಇದು ಗಮನಾರ್ಹವಾಗಿರುತ್ತದೆ. ಔಟ್ಪುಟ್ ಗುಣಲಕ್ಷಣಗಳ ಮೇಲಿನ ಇಳಿಜಾರನ್ನು ಕೆಲವೊಮ್ಮೆ ಆರಂಭಿಕ ಪರಿಣಾಮ ಎಂದು ಕರೆಯಲಾಗುತ್ತದೆ.
ಚಿತ್ರದಲ್ಲಿ ಗಮನಿಸಿದಾಗ ಈ ವಿಸಿಬಿಯನ್ನು ಶೂನ್ಯಕ್ಕೆ ಇಳಿಸಿದಾಗ ಐಸಿ ಇನ್ನೂ ಹರಿಯುತ್ತದೆ. ಏಕೆಂದರೆ ಬಾಹ್ಯವಾಗಿ ಅನ್ವಯಿಸಲಾದ Voltage ಶೂನ್ಯವಾಗಿದ್ದರೂ ಸಹ ಸಂಗ್ರಾಹಕ ಬೇಸ್ ಜಂಕ್ಷನ್ನಲ್ಲಿ ಇನ್ನೂ ಬ್ಯಾರಿಯರ್ Voltage ಅಸ್ತಿತ್ವದಲ್ಲಿರುತ್ತದೆ ಮತ್ತು ಇದು ಐಸಿನ ಹರಿಯುವಿಕೆಗೆ ಸಹಾಯ ಮಾಡುತ್ತದೆ. ಐಸಿಯನ್ನು ರೂಪಿಸುವ ಚಾರ್ಜ್ ಕ್ಯಾರಿಯರ್ಗಳು ಸಂಗ್ರಾಹಕ ಬೇಸ್ ಜಂಕ್ಷನ್ ಅನ್ನು ದಾಟುವಾಗ ಅಲ್ಪಸಂಖ್ಯಾತ ವಾಹಕಗಳಾಗಿವೆ. ಪರಿಣಾಮವಾಗಿ ಹಿಮ್ಮುಖ ಬಯಾಸ್ ಸಂಗ್ರಾಹಕ ಬೇಸ್ Voltage ಪಿಸಿಬಿ ಅವುಗಳನ್ನು ಜಂಕ್ಷನ್ನಾದ್ಯಂತ ಎಳೆಯುತ್ತದೆ. ಈ ಸಂಗ್ರಾಹಕ ಬೇಸ್ ತಡೆಗೋಡೆ Voltage ಬ್ಯಾರಿಯರ್ Voltage ಅದೇ ಹಿಮ್ಮುಖ ಬಯಾಸ್ ಧ್ರುವೀಕತೆಯನ್ನು ಹೊಂದಿರುತ್ತದೆ ಮತ್ತು ಆದ್ದರಿಂದ ತಡೆಗೋಡೆ Voltage ಯಾವುದೇ ಬಾಹ್ಯ ಬಯಾಸ್ ಇಲ್ಲದೆ ಚಾರ್ಜ್ ಕ್ಯಾರಿಯರ್ಗಳನ್ನು ಸಂಗ್ರಾಹಕಕ್ಕೆ ಎಳೆಯುತ್ತದೆ. ಈ ಚಾರ್ಜ್ ಕ್ಯಾರಿಯರ್ಗಳ ಹರಿವನ್ನು ನಿಲ್ಲಿಸಲು ಸಂಗ್ರಾಹಕ ಬೇಸ್ ಜಂಕ್ಷನ್ ಅನ್ನು ಮುಂದಕ್ಕೆ ಬಯಾಸ್ ಮಾಡಬೇಕು. ಚಿತ್ರದಲ್ಲಿ ತೋರಿಸಿರುವಂತೆ ಪಿಸಿಬಿಯನ್ನು ಧನಾತ್ಮಕವಾಗಿ ಹೆಚ್ಚಿಸಿದಾಗ ಮಾತ್ರ ನಾವು ಐಸಿಯನ್ನು ಶೂನ್ಯಕ್ಕೆ ಇಳಿಸಲಾಗುತ್ತದೆ. ಈ ಮುಮ್ಮುಖ ಬಯಾಸ್ ಕಲೆಕ್ಟರ್ ಬೇಸ್ ಜಂಕ್ಷನ್ಗಾಗಿ ಗ್ರಾಫ್ ಪ್ರದೇಶವನ್ನು ಸ್ಯಾಚುರೇಷನ್ ಪ್ರದೇಶ ಎಂದು ಕರೆಯಲಾಗುತ್ತದೆ. ಜಂಕ್ಷನ್ ಹಿಮ್ಮುಖ ಬಯಾಸ್ ಆಗಿರುವ ಪ್ರದೇಶವನ್ನು ಸಕ್ರಿಯ ಪ್ರದೇಶ ಅಥವಾ ಆಕ್ಟಿವ್ ರೀಜನ್ ಎಂದು ಕರೆಯಲಾಗುತ್ತದೆ. ಇದು ಟ್ರಾನ್ಸಿಸ್ಟರ್ಗೆ ಸಾಮಾನ್ಯ ಕಾರ್ಯಾಚರಣಾ ಪ್ರದೇಶವಾಗಿದೆ. ಕಲೆಕ್ಟರ್ ಬೇಸ್ ಜಂಕ್ಷನ್ಗೆ ಅತಿಯಾದ ಹಿಮ್ಮುಖ ಬಯಾಸ್ Voltage ಅನ್ನು ಅನ್ವಯಿಸಿದರೆ ಸಾಧನದ ಸ್ಥಗಿತವು ಸಂಭವಿಸಬಹುದು. ಚಿತ್ರದಲ್ಲಿ ಡ್ಯಾಶ್ ಚುಕ್ಕೆಗಳಿರುವ ಗೆರೆಗಳು ಮಾಡಿದ ರೇಖೆಗಳಿಂದ ವಿವರಿಸಲಾದ ಸ್ಥಗಿತವು diode ಗಳನ್ನು ಒಡೆಯುವಂತೆ ಮಾಡುವ ಅದೇ ಪರಿಣಾಮಗಳಿಂದ ಉಂಟಾಗಬಹುದು. ಈ ಸಂಗ್ರಾಹಕ ಬೇಸ್ ಸವಕಳಿ ಪ್ರದೇಶವು ಬೇಸ್ಗೆ ತೂರಿಕೊಳ್ಳುವುದರಿಂದ ಅದು ಹೊರಸೂಸುವ ಎಮಿಟರ್ ಬೇಸ್ ಸವಕಳಿ ಪ್ರದೇಶದೊಂದಿಗೆ ಸಂಪರ್ಕ ಸಾಧಿಸುವವರೆಗೆ ಸ್ಥಗಿತವು ಉಂಟಾಗಬಹುದು. ಈ ಸ್ಥಿತಿಯನ್ನು ಪಂಚ್ ಥ್ರೂ ಅಥವಾ ರೀಚ್ ಥ್ರೂ ಎಂದು ಕರೆಯಲಾಗುತ್ತದೆ ಮತ್ತು ಅದು ಸಂಭವಿಸಿದಾಗ ಬಹಳ ಹೆಚ್ಚು ವಿದ್ಯುತ್ ಪ್ರವಾಹ ಹರಿಯಬಹುದು. ಅದು ಬಹುಶಃ ಸಾಧನವನ್ನು ನಾಶಪಡಿಸಬಹುದು. ವಿಶಿಷ್ಟ ಸಾಧನ ತಯಾರಕರು ನಿರ್ದಿಷ್ಟಪಡಿಸಿದ ಗರಿಷ್ಠ ಸುರಕ್ಷಿತ ಮಿತಿಗಿಂತ ಕಡಿಮೆ ವಿಸಿಬಿಯನ್ನು ನಿರ್ವಹಿಸುವುದು ಬಹಳ ಮುಖ್ಯ. ಗರಿಷ್ಠ ವಿಸಿಬಿ ಮಟ್ಟಗಳು ಇಪ್ಪತ್ತೈದು ವೋಲ್ಟ್ನಿಂದ ಎಂಬತ್ತು ವೋಲ್ಟ್ವರೆಗೆ ಇರುತ್ತವೆ. ಈಗ ನಾವು ಸಾಮಾನ್ಯ ಬೇಸ್ನ Current ಗೈನ್ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಚಿತ್ರದಲ್ಲಿ BJTಯ ಕಾಮನ್ ಬೇಸ್ ವಿದ್ಯುತ್ ಗುಣಲಕ್ಷಣಗಳನ್ನು ತೋರಿಸಲಾಗಿದೆ. ಔಟ್ಪುಟ್ Voltage ಪಿಸಿಬಿಯನ್ನು ಸ್ಥಿರವಾಗಿರಿಸಿಕೊಂಡು ಇನ್ಪುಟ್ Current ಐಇಗೆ ವಿರುದ್ಧವಾಗಿ ಲೂಪಿ ರೂಪಿಸಲಾದ ಔಟ್ಪುಟ್ Current ಐಸಿಯ ಗ್ರಾಫ್ ಆಗಿದೆ.
ಅನುಕೂಲಕರ ವೋಲ್ಟೇಜ್ಗಳಲ್ಲಿ ಪಿಸಿಬಿಯನ್ನು ಸ್ಥಿರವಾಗಿರಿಸಲಾಗುತ್ತದೆ ಮತ್ತು ಐಇನ ವಿವಿಧ ಹಂತಗಳಿಗೆ ಐಸಿಯನ್ನು ಅಳೆಯಲಾಗುತ್ತದೆ. ನಂತರ ಐಸಿಯನ್ನು ಐಇ ವಿರುದ್ಧವಾಗಿ ಗುರುತಿಸಲಾಗುತ್ತದೆ ಮತ್ತು ಫಲಿತಾಂಶದ ಗ್ರಾಫ್ ಅನ್ನು ಪಿಸಿಬಿ ಮಟ್ಟದಿಂದ ಗುರುತಿಸಲಾಗುತ್ತದೆ. ಧನ್ಯವಾದಗಳು.